ನಮಸ್ಕಾರ ಗೆಳೆಯರೆ, ನಮ್ಮ ಚಾನೆಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ತೆಲುಗು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿರುವ ಸಂಜನಾ ಗಲ್ರಾಣಿಯವರ ಭಾವನಾತ್ಮಕ ಘಟನೆ ಬಗ್ಗೆ ಸಂಪೂರ್ಣ ಡೀಟೇಲ್ನಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಅಂತ್ಯವರೆಗೆ ತಪ್ಪದೇ ನೋಡಿ. ಶುರು ಮಾಡೋಣ. ಕನ್ನಡದ ನಟಿ ಸಂಜನಾ ಗಲ್ರಾನಿ ತಮ್ಮ ಚಿಕ್ಕ ಮಕ್ಕಳನ್ನ ಬಿಟ್ಟು ಈಗ ತೆಲುಗು ಬಿಗ್ ಬಾಸ್ ಮನೆಯಲ್ಲಿರುವುದು ನಿಮಗೆ ತಿಳಿದೇ ಇದೆ. ಆದರೆ ಇದೀಗ ಅವರಿಗೆ No Family Week ಎಂಬ ಶಾಕ್ ಸಿಕ್ಕಿದೆ. ಇದನ್ನು ಕೇಳಿ ಸಂಜನಾ ತಮ್ಮ ಕಣ್ಣೀರನ್ನ ತಡೆಯಲಾಗದೆ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ, ನಾನು ಮನೆಗೆ ಹೋಗ್ಬೇಕು ಎಂದು ಬೇಡಿಕೊಂಡಿದ್ದಾರೆ. Host ನಾಗಾರ್ಜುನ ಅವರು ಈ ವಾರ ಮನೆಯ ಮೇಲೆ ಎರಡು ದೊಡ್ಡ ಬಾಂಬ್ಗಳನ್ನ ಹಾಕುತ್ತಿರುವುದಾಗಿ ಅನೌನ್ಸ್ ಮಾಡಿದ್ರು. ಒಂದು ಡಬಲ್ ಎಲಿಮಿನೇಷನ್, ಮತ್ತೊಂದು ಯಾವುದು ಎಂದು ತಿಳಿಯಲು ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ನೀಡಲಾಗಿತ್ತು. ಆ ಟಾಸ್ಕ್ನಲ್ಲಿ ನಾಲ್ವರು ಸ್ಪರ್ಧಿಗಳು ಸಂಜನಾ ನಮ್ಮ ಆಟಕ್ಕೆ ಅಡ್ಡಿ ಎಂದು ಹೇಳಿದ್ದಾರೆ. ಇದರಿಂದ ಎರಡನೇ ಬಾಂಬ್ ನೇರವಾಗಿ ಸಂಜನಾ ಮೇಲೆ ಬಿದ್ದಿದೆ. ಸಂಜನಾಗೆ ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಪ್ರತಿದಿನ ಫ್ಯಾಮಿಲಿ ವೀಕ್ ಬರ್ಲಿ, ಮಕ್ಕಳು ಬರುವರು, ಗಂಡ ಬರ್ತಾರೆ ಎಂದು ಕಾಯ್ತಿದ್ರು. ಆದ್ರೆ ಅದೇ ಸಮಯದಲ್ಲಿ ಬಿದ್ದದ್ದು No Family Week bomb. ಅವರು ತುಂಬಾ ಭಾವನಾತ್ಮಕವಾಗಿ, ನನಗಾಗೋದಿಲ್ಲ ಸರ್, ನಾನ್ ಮನೆಗೆ ಹೋಗ್ತೀನಿ, ದಯವಿಟ್ಟು ನನ್ನನ್ನು ಬಿಡಿ ಎಂದು ಅತ್ತಿದ್ದಾರೆ. ಇದಕ್ಕೆ ನಾಗಾರ್ಜುನ ಅವರು, ಇದು ನನ್ನ ನಿರ್ಧಾರವಲ್ಲ ಎಂದು ಹೇಳಿದ್ದಾರೆ. ವೀಕ್ಷಕರ ಪ್ರಕಾರ ಇದೆಲ್ಲ T R P game ಆಗಿರ್ಬೋದು. ಹಿಂದಿನ ಸೀಸನ್ನಲ್ಲಿ ಟೆಸ್ಟಿ ತೇಜಾಗೆ ಸಹ ಇದೇ ರೀತಿ No Family Week ಎಂದಿದ್ರು. ಕೊನೆಗೆ ಅವರ ತಾಯಿಯನ್ನ ಕರೆಸಿದ್ರು. ಸಂಜನಾ ವಿಷಯದಲ್ಲೂ ಇದೇ ರೀತಿ ಆಗುವ ಸಾಧ್ಯತೆ ಇದೆ ಎಂದು ಜನರು ಹೇಳ್ತಿದ್ದಾರೆ. ಇದು ಇಂದಿನ ಅಪ್ಡೇಟ್ ಗೆಳೆಯರೆ. ವಿಡಿಯೋ ನಿಮ್ಗೆ ಇಷ್ಟ ಆಯ್ದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ಇನ್ನಷ್ಟು ಈ ರೀತಿಯ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.